ಸ್ನೇಹಿತರೆ ನಮಸ್ಕಾರ. ರಾಜ್ಯದ ಪ್ರಖ್ಯಾತ ಸ್ವಾಮೀಜಿಗಳು ಮತ್ತು ಕಾಲಜ್ಞಾನವನ್ನು ನುಡಿಯುವಂತಹ ಪ್ರಖ್ಯಾತ ಕಾಲಜ್ಞಾನಿ ಅಂತೇಳಿ ಕರೆಸಿಕೊಳ್ಳುವಂತಹ ಹಾಸನದ ಕೋಡಿಮಠದ ಶ್ರೀ ಶಿವಯೋಗಿ ರಾಜೇಂದ್ರ ಮಹಾಸ್ವಾಮಿಗಳು ಅಂದರೆ ಕೋಡಿ ಶ್ರೀಗಳು ಈಗ ಮತ್ತೊಂದು ಕರ್ಣ ಕಠೋರ ಭಯಾನಕ ಭವಿಷ್ಯವನ್ನೇ ನುಡಿದಿದ್ದಾರೆ. ಇದುವರೆಗೆ ನುಡಿದಿರುವಂತಹ ಸಾಕಷ್ಟು ಭವಿಷ್ಯವಾಣಿಗಳು ನಿಜ ಆಗಿದ್ದಾವೆ. ಅದರಲ್ಲೂ ಕೂಡ ಇತ್ತೀಚಿನ ದಿನಗಳಲ್ಲಿ ಅವರು ಹೇಳಿದಂತಹ ಒಂದೊಂದು ಮಾತುಗಳು ಕೂಡ ಸತ್ಯವಾಗ್ತಿದ್ದಾವೆ. ಅದರ ಬೆನ್ನಲ್ಲೇ ಈಗ ನುಡಿದಿರುವಂತಹ ಭವಿಷ್ಯವಾಣಿ ಅಕ್ಷರಶಃ ಈ ಜನಸಂಕುಲವನ್ನು ಬೆಚ್ಚಿ ಬೀಳಿಸುವಂತಿದೆ. ಭೂಮಂಡಲವೇ ಒಂದು ಸಲ ಬೆಚ್ಚಿ ಬೀಳುವಂತಹ ಭವಿಷ್ಯವಾಣಿ ಅನ್ನೋದರಲ್ಲಿ ಅನುಮಾನನೇ ಇಲ್ಲ. ಕಾರಣ, ಅಂತಹ ಭಯಾನಕ ಸಂಗತಿಯನ್ನೇ ಕೋಡಿಮಠದ ಶ್ರೀಗಳು ನುಡಿದಿದ್ದಾರೆ. ಅದರಲ್ಲೂ ಕೂಡ ಬೀದಿಯಲ್ಲಿ ಬೀದಿಯಲ್ಲಿ ಮತ್ತೆ ಜನ ಸಾಯ್ತಾರೆ, ಜೀವವನ್ನು ಕಳ್ಕೊಳ್ತಾರೆ, ರೈತರಿಗೆ ಭಾರೀ ನಷ್ಟ ಇದೆ, ಹಲವು ದೇಶಗಳು ಮುಳುಗ್ತವೆ ಅಂತೇಳಿ ಹೇಳಿರೋದು ಸಹಜವಾಗಿ ಎಂಥವರನ್ನು ಕೂಡ ಒಂದು ಕ್ಷಣ ದಿಗ್ಭ್ರಮೆಗೊಳಿಸುವಂತೆ ಮಾಡಿದೆ. ಅಸಲಿಗೆ ಕೋಡಿಮಠದ ಶ್ರೀಗಳು ಹೇಳಿರುವಂಥ ಈ shocking ಭವಿಷ್ಯ ಇದೆಯಲ್ಲ, ಇದನ್ನು ಕೇಳಿದರೆ ನೀವು ಇವತ್ತು ರಾತ್ರಿ ಮಲಗೋಕೆ ಸಾಧ್ಯನೇ ಇಲ್ಲ. ಅಂತಹ ರುದ್ರ ಭಯಾನಕ ಭವಿಷ್ಯವಾಣಿ ಇದು. ಅಸಲಿಗೆ ಹೀಗೇನಾದ್ರೂ ನಡೆದೇ ಬಿಟ್ಟರೆ ಇದುವರೆಗೆ ಕೋಡಿಮಠದ ಶ್ರೀಗಳು ಹೇಳಿರುವಂತಹ ಬಹುತೇಕ ಭವಿಷ್ಯವಾಣಿಗಳು ನಿಜವಾಗಿದ್ದವೆ. ಇದೂ ಕೂಡ ನಡೆದೇ ಬಿಡ್ತು ಅಂತ ಹೇಳಿದ್ರೆ ನಾವು, ನೀವು, ಈ ಜಗತ್ತು ಒಂದು ರೀತಿಯಲ್ಲಿ ವಿಪ್ಲವಕ್ಕೆ ಒಳಗಾಗುತ್ತೆ ಅನ್ನೋದರಲ್ಲಿ ಅನುಮಾನನೇ ಇಲ್ಲ. ಹಾಗಾದರೆ ಕೋಡಿಮಠದ ಶ್ರೀಗಳು ಇತ್ತೀಚಿನ ದಿನಗಳಲ್ಲಿ ಭಾರಿ ಅಚ್ಚರಿಯ ಭವಿಷ್ಯವಾಣಿಯನ್ನೇ ನುಡಿತಾ ಬಂದಿದ್ದು, ಅದರಲ್ಲೂ ಕೂಡ ಹೆಚ್ಚು ಅಚ್ಚರಿಯನ್ನು ಮೂಡಿಸಿರೋದು ಮತ್ತು ದಿಗ್ಭ್ರಮೆಯನ್ನು ಮೂಡಿಸಿರುವಂಥ ಈ ಭವಿಷ್ಯವಾಣಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಾನೀಗಾಗಲೇ ಹೇಳಿದಂತೆ ಕೋಡಿಮಠದ ಡಾಕ್ಟರ್ ಶ್ರೀ ಶಿವಾನಂದ ಶಿವ ರಾಜೇಂದ್ರ ಮಹಾಸ್ವಾಮೀಜಿಗಳು ಏನಾದರೂ ಒಂದು ಭವಿಷ್ಯವಾಣಿಯನ್ನು ನುಡಿದ್ರು ಅಂತ ಹೇಳಿದ್ರೆ ಅದು ಅಕ್ಷರಶಃ ನಿಜವಾಗುತ್ತೆ ಅನ್ನುವಂಥ ನಂಬಿಕೆ ಇದೆ. ಅಷ್ಟರ ಮಟ್ಟಿಗೆ ಈ ಹಾಸನದ ಕೋಡಿಮಠದ ಶ್ರೀಗಳ ಭವಿಷ್ಯವಾಣಿಯ ಬಗ್ಗೆ ಮತ್ತು ಕಾಲಜ್ಞಾನದ ಬಗ್ಗೆ ಒಂದು ನಂಬಿಕೆ ಇದೆ. ಈ ಕಾಲಜ್ಞಾನ ಸುಳ್ಳಾಗಿದ್ದೇ ಕಡಿಮೆ ಎನ್ನುವಂತಹ ನಂಬಿಕೆಯೂ ಕೂಡ ಇದೆ. ಇತ್ತೀಚೆಗೆ ಇದೇ ರಾಜೇಂದ್ರ ಮಹಾಸ್ವಾಮಿಗಳು ನುಡಿದಿದ್ದಂಥ ಭವಿಷ್ಯವಾಣಿಯ ಪ್ರಕಾರ ಎಲ್ಲವೂ ಕೂಡ ನಡೆದಿತ್ತು. ಕೇರಳದ ದುರಂತ ಇರ್ಬೋದಾಗಿತ್ತು, ಅಥವಾ ಅಂಕೋಲದಲ್ಲಿ ನಡೆದಂಥ ಭೂಕುಸಿತ ಆಗಿರ್ಬೋದು, ಬೆಟ್ಟ ಕುಸಿತ ಆಗಿರ್ಬೋದು, ಹೀಗೆ ಬಹುತೇಕ ಎಲ್ಲವೂ ಕೂಡ ಒಂದೊಂದೇ ಒಂದೊಂದೇ ನಿಜವಾಗ್ತಿದ್ದಾವೆ. ಜೊತೆಗೆ ಪ್ರಧಾನಿಗಳಿಗೆ ಸಂಬಂಧಪಟ್ಟಂಥ ವಿಚಾರಗಳಾಗಿರ್ಬೋದು, ರಾಜಕೀಯಕ್ಕೆ ಸಂಬಂಧಪಟ್ಟಂಥ ವಿಚಾರಗಳಾಗಿರ್ಬೋದು, ಒಂದಲ್ಲ ಎರಡಲ್ಲ ಬಹುತೇಕ ಭವಿಷ್ಯವಾಣಿಗಳು ನಿಜವಾಗ್ತಾ ಬಂದಿದೆ. ಅದಕ್ಕೆ ಪೂರಕ ಎನ್ನುವಂತೆ ಈಗ ನುಡಿದಿರುವಂತಹ ಭವಿಷ್ಯವಾಣಿ, ಅದರಲ್ಲೂ ಕೂಡ ಈ ಶ್ರಾವಣ ಮಾಸದ ನಂತರ ಬರುವಂಥ ದಿನಗಳ ಬಗ್ಗೆ ನುಡಿದಿರುವಂಥ ಭವಿಷ್ಯವಾಣಿಯ ಬಗ್ಗೆ ಈಗ ಸಾಕಷ್ಟು ಚರ್ಚೆಗಳು, ಸಾಕಷ್ಟು ಆತಂಕ, ಸಾಕಷ್ಟು ದಿಗ್ಭ್ರಮೆಗೊಳಿಸುವಂಥ ಸಂಗತಿಗಳು ಬಯಲಾಗಿದೆ. ಹೌದು, ಮನುಷ್ಯರು ಅಸ್ತಿತ್ವವನ್ನೇ ಕಳೆದುಕೊಂಡು ರಸ್ತೆಯಲ್ಲಿ ಬಿದ್ದು ಜೀವವನ್ನು ಕಳ್ಕೊಳ್ತಾರೆ, ಸಾಯ್ತಾರೆ, ಬೀದಿ ಹೆಣವಾಗ್ತಾರೆ ಅನ್ನುವಂತಹ ಮಾತನ್ನ ಕೋಡಿಮಠದ ಶ್ರೀಗಳು ಹೇಳಿದ್ದಾರೆ. ಹಲವಾರು ರಾಷ್ಟ್ರಗಳು ಪ್ರಳಯದ ಕಾರಣದಿಂದಾಗಿ ಮುಳುಗಿ ಹೋಗಿ ತನ್ನ ಅಸ್ತಿತ್ವವನ್ನೇ ಕಳೆದುಕೊಳ್ಳಲಿದೆ ಎನ್ನುವಂಥ shocking ಭವಿಷ್ಯವಾಣಿಯನ್ನ ಕೋಡಿಮಠದ ಶ್ರೀಗಳು ನುಡಿದಿದ್ದಾರೆ. ನೋಡಿ, ಮೊದಲಿಗೆ ಮನುಷ್ಯರು ಅಸ್ತಿತ್ವವನ್ನೇ ಕಳೆದುಕೊಳ್ತಾರೆ ಅನ್ನೋದನ್ನ ಹೇಳ್ತಾರೆ. ರಸ್ತೆಯಲ್ಲಿ ಬಿದ್ದು ಜೀವವನ್ನು ಕಳ್ಕೊಳ್ತಾರೆ, ಬೀದಿ ಹೆಣವಾಗ್ತಾರೆ ಅಂತೇಳಿ ಹೇಳ್ತಾರೆ. ಅಂದರೆ ಯಾವ ರೀತಿಯಾದಂಥ ಸ್ಥಿತಿಗತಿಗಳು ಮುಂದಿನ ದಿನಗಳಲ್ಲಿ ಬರಬಹುದು ಅನ್ನೋದನ್ನು ನೀವು ಆಲೋಚನೆ ಮಾಡಿ.
ನಾವು ನೀವು ಇವತ್ತು ನಾಳೆಯ ಪ್ಲಾನನ್ನು, ಮುಂದಿನ ವರ್ಷದ ಪ್ಲಾನಿಂಗನ್ನು ಇವತ್ತೇ ಹಾಕ್ತಾಯಿದ್ದೀವಿ. ಆದರೆ ಬದುಕು ಹಾಗಿಲ್ಲ, ಕ್ಷಣಿಕ. ಇವತ್ತು ನಡೆಯುವಂಥ ಘಟನೆಯ ಬಗ್ಗೆ ಇವತ್ತು ಬೆಳಗಿನವರೆಗೂ ಕೂಡ ಗೊತ್ತಿರೋದಿಲ್ಲ. ನಾಳೆ ನೆಕ್ಸ್ಟ್ ಮೂಮೆಂಟಲ್ಲಿ ಏನಾಗ್ತದೆ ಅನ್ನೋದನ್ನು ಗೆಸ್ ಮಾಡೋಕ್ಕೂ ಕೂಡ ಸಾಧ್ಯವಿಲ್ಲ. ಇನ್ನು ನಾಳೆ ನಾಡಿದ್ದು ಇಂಪಾಸಿಬಲ್. ಈ ಸಂದರ್ಭದಲ್ಲಿ ಕೋಡಿಮಠದ ಶ್ರೀಗಳ ಈ ಮಾತು ಇದೆಯಲ್ಲ, ಇದು ಸಾಕಷ್ಟು ಜನರ ನಿದ್ದೆಯನ್ನು ಕೆಡಿಸಿದೆ ಅಂತಲೇ ಹೇಳ್ಬೋದು. ಇಷ್ಟೇ ಅಲ್ಲದೆ ರೈತರಿಗೆ ಈ ಮಳೆಯ ಕಾರಣದಿಂದಾಗಿ ನಷ್ಟಗಳು ಕೂಡ ಸಂಭವಿಸುತ್ತೆ ಅನ್ನುವಂತಹ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಈ ವರ್ಷ ಬಿಸಿಯಾದಂಥ ಜಾಗ ಪ್ರಳಯ ಆಗ್ತದೆ. ಯಾವ ಜಾಗದಲ್ಲಿ ಅತಿ ಹೆಚ್ಚು ಬಿಸಿಲಿದೆಯೋ ಅಲ್ಲಿ ಪ್ರಳಯ ಆಗ್ತದೆ. ತಂಪಾಗಿರುವಂಥ ಜಾಗವೆಲ್ಲ ಬಿಸಿಯಾಗಿ ಬರಗಾಲವನ್ನು ಅನುಭವಿಸಬೇಕಾಗ್ತದೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಕರ್ನಾಟಕದ ಸಮಸ್ಯೆಯಿಂದ ತಪ್ಪಿಸಿಕೊಳ್ಳೋದಕ್ಕೆ ಅಧಿಕಾರದಲ್ಲಿ ಇರುವವರು ಮುಂಜಾಗ್ರತೆಯನ್ನು ವಹಿಸಬೇಕು, ಆಗ ಮಾತ್ರ ಎಲ್ಲ ಸಮಸ್ಯೆಯಿಂದ ಪಾರಾಗಬಹುದು ಅನ್ನುವಂಥ ಮಾತನ್ನು ಹೇಳ್ತಾರೆ. ಬಟ್ ಅದು ಅಷ್ಟು ಸುಲಭ ಅಲ್ಲ ಅನ್ನೋದನ್ನು ಕೂಡ ಕೋಡಿಮಠದ ಶ್ರೀಗಳು ಕೂಡ ಹೇಳಿದ್ದಾರೆ. ಯಾಕಂತ ಹೇಳಿದ್ರೆ ಇದೆಲ್ಲದೂ ಕೂಡ ವಿಧಿ ಲಿಖಿತ. ವಿಧಿ ಏನು ಮಾಡಬೇಕು, ಏನು ಆಗಬೇಕು ಅಂತೇಳಿ ಮುಂಚೆ ನಿರ್ಧಾರ ಮಾಡಿರುತ್ತೋ ಅದರ ಪ್ರಕಾರ ಹಾಗೆ ಆಗುತ್ತೆ. ಮನುಷ್ಯರು ಮಾತ್ರ ರಸ್ತೆಯಲ್ಲಿ ಬಿದ್ದು ಒದ್ದಾಡುವಂಥ ಪರಿಸ್ಥಿತಿ ಅಥವಾ ಬೀದಿ ಹೆಣವಾಗುವಂಥ ಪರಿಸ್ಥಿತಿ ಇದೆಯಲ್ಲ, ಅದನ್ನು ತಪ್ಪಿಸಲೇಬೇಕು ಅಂತೇಳಿ ಸಾಕಷ್ಟು ಜನ ಒಂದು ಬೇಡಿಕೆಯನ್ನು ಕೂಡ ಇಡ್ತಾ ಇದ್ದಾರೆ ಕೋಡಿಮಠದ ಶ್ರೀಗಳ ಜೊತೆಗೆ. ಆದರೆ ಮನುಷ್ಯ ತನ್ನ ಅಸ್ತಿತ್ವವನ್ನು ಕಳ್ಕೊಳ್ತಾನೆ ಅನ್ನುವಂಥ ಮಾತನ್ನು ಹೇಳಿರೋದಿದೆಯಲ್ಲ, ಇದು ಪ್ರತಿಯೊಬ್ಬನಿಗೂ ಕೂಡ ಈಗ ಆತಂಕವನ್ನು ಸೃಷ್ಟಿಸಿದೆ ಅಂತಲೇ ಹೇಳ್ಬೋದು ಒಂದು ಭಾಗ. ಇನ್ನು ಎರಡನೇ ಭಾಗ, ಇಲ್ಲಿ ಇಷ್ಟೆಲ್ಲ ಆಗ್ತಿದೆ ಸರಿ, ಈಗಾಗಲೇ ಸಾಲು ಸಾಲು ದುರಂತಗಳು ಸಂಭವಿಸ್ತಿದ್ದಾವೆ. ನಿಮಗೆ ಗೊತ್ತಿದೆ, ಕೇರಳದಲ್ಲಿ ಏನಾಯಿತು, ಅಂಕೋಲದಲ್ಲಿ ಏನಾಯಿತು, ರಾಜ್ಯದ ಬೇರೆ ಬೇರೆ ಮೂಲಗಳಲ್ಲಿ ಏನಾಯಿತು, ತುಂಗಭದ್ರಾ ಡ್ಯಾಮ್ನಲ್ಲಿ ಏನಾಯಿತು, ಹಾಗೆಯೇ ಬೇರೆ ಬೇರೆ ಡ್ಯಾಮ್ಗಳಲ್ಲಿ ಏನೇನಾಯಿತು ಅನ್ನೋದು ಬಹುಶಃ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಇಷ್ಟೆಲ್ಲ ದುರಂತಗಳು ಸಂಭವಿಸ್ತಿರುವಂಥ ಸಂದರ್ಭದಲ್ಲಿ ಸ್ವಲ್ಪ ಎಚ್ಚೆತ್ತುಕೊಳ್ಳದೇ ಇದ್ರೆ ಮತ್ತು ಮತ್ತೊಮ್ಮೆ ಮಳೆಯ ಆರ್ಭಟ ಹೆಚ್ಚಾಯಿತು ಅಂತ ಹೇಳಿದ್ರೆ ಪ್ರವಾಹ ಮಾತ್ರವಲ್ಲ, ಜಲ ಪ್ರಳಯವೇ ಸೃಷ್ಟಿಯಾಗೋದ್ರಲ್ಲಿ ಅನುಮಾನನೇ ಇಲ್ಲ. ಹೀಗಾಗಿ ರಾಜ್ಯ, ದೇಶ ಜೊತೆಗೆ ರಾಷ್ಟ್ರ ಮಟ್ಟದಲ್ಲೂ ಕೂಡ ಇದರ ಪರಿಣಾಮ ದೊಡ್ಡ ಮಟ್ಟದಲ್ಲಿ ಬೀರುತ್ತೆ ಅನ್ನೋದನ್ನು ಇಲ್ಲಿ ಕೋಡಿಮಠದ ಶ್ರೀಗಳು ಉಲ್ಲೇಖವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಕರ್ನಾಟಕ ಅಪಾಯದಿಂದ ತಪ್ಪಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಸಹಜವಾಗಿ ಇದಕ್ಕೋಸ್ಕರ ಕ್ರಮವನ್ನು ತೆಗೆದುಕೊಳ್ಳಬೇಕು ಅನ್ನುವಂಥ ಒತ್ತಾಯವನ್ನು ಕೂಡ ಮಾಡ್ತಾರೆ. ಮಳೆಯ ಕಾರಣ ಸಾಕಷ್ಟು ನಷ್ಟಗಳನ್ನು ಈಗಾಗಲೇ ನೋಡಿದ್ದೇವೆ, ಇನ್ನಷ್ಟು ನಷ್ಟ ಹೆಚ್ಚಾಗುತ್ತೆ ಅನ್ನೋದು ಕೋಡಿಮಠದ ಶ್ರೀಗಳ ಸ್ಫೋಟಕ ಭವಿಷ್ಯವಾಣಿ. ಈ ವರ್ಷ ಅಂದರೆ 2024ರಲ್ಲಿ ಬಿಸಿಯಾದಂಥ ಜಾಗದಲ್ಲಿ ಪ್ರಳಯ ಆಗ್ತದೆ ಅನ್ನುವಂಥ ಮಾತನ್ನು ಹೇಳಿರುವಂಥದ್ದು, ಜೊತೆಗೆ ತಂಪಾಗಿರುವ ಪ್ರದೇಶದಲ್ಲಿ ಬಿಸಿಯಾಗಿ ಬರಗಾಲ ಹೆಚ್ಚಾಗುತ್ತೆ ಅಂತೇಳಿ ಹೇಳಿರೋದು ಇನ್ನಷ್ಟು ಅಪಾಯಕ್ಕೆ ಕಾರಣವಾಗಿದೆ. ಕರ್ನಾಟಕದ ಸಮಸ್ಯೆಯಿಂದ ತಪ್ಪಿಸಿಕೊಳ್ಳೋದಕ್ಕೆ ಈಗಾಗಲೇ ಸಾಕಷ್ಟು ಪ್ರಯತ್ನಗಳು ನಡೀತಾ ಇದೆ, ಆದರೆ ಈ ಪ್ರಯತ್ನ ಸಾಲೋದಿಲ್ಲ ಅನ್ನೋದನ್ನು ಕೋಡಿಮಠದ ಶ್ರೀಗಳು ಹೇಳ್ತಾರೆ. ಜೊತೆಗೆ ಪೂಜೆ ಪುನಸ್ಕಾರಗಳಿಂದ ಮತ್ತು ಎಚ್ಚರಿಕೆಯಿಂದ ಇದರಿಂದ ಸ್ವಲ್ಪ ಬಚಾವಾಗಬಹುದು ಅನ್ನುವಂಥದ್ದನ್ನು ಇಲ್ಲಿ ಕೋಡಿಮಠದ ಶ್ರೀಗಳು ಹೇಳ್ತಾರೆ. ಕ್ರೋಧಿನಾಮ ಸಂವತ್ಸರದಲ್ಲಿ ಅವಾಂತರಗಳೇ ಹೆಚ್ಚು.
20 ದಿನಗಳಲ್ಲೇ ಕೇರಳದ ವಯನಾಡಿನ ಭಾರೀ ಭೂಕುಸಿತವನ್ನು ನಾನು ಹೇಳಿದಂತಹ 20 ದಿನಗಳ ಒಳಗನೆ ನೀವು ನೋಡಿದ್ದೀರಾ. 400ಕ್ಕೂ ಹೆಚ್ಚು ಜನ ಜೀವವನ್ನು ಕಳ್ಕೊಂಡಿದ್ದಾರೆ. ಬಳಿಕ ಈ ಬಗ್ಗೆ ನಾನು ಮೊದಲೇ ಭವಿಷ್ಯವಾಣಿಯನ್ನು ನುಡಿದಿದ್ದೆ ಅಲ್ವಾ ಅನ್ನೋದನ್ನು ಕೋಡಿಮಠದ ಶ್ರೀಗಳು ಹೇಳಿದ್ದಾರೆ. ಕೋಡಿಮಠದ ಶ್ರೀಗಳು ಹೇಗೆ ಅಂತ ಹೇಳಿದ್ರೆ, ಕೆಲವೊಂದು ಘಟನೆಗಳ ಬಗ್ಗೆ ಅಡ್ಡಗೋಡೆಯ ಮೇಲೆ ದೀಪವನ್ನು ಇಟ್ಟುಬಿಡ್ತಾರೆ, ಈಗ ಆಗಬಹುದು ಅಂತೇಳಿ. ಅದು ಆದರೆ ಆಯಿತು, ಆಗಲಿಲ್ಲ ಅಂತ ಹೇಳಿದ್ರೆ ಇಲ್ಲ. ಈ ರೀತಿಯಾದಂಥ ಸಾಲು ಸಾಲು ಸವಾಲುಗಳು ಸಹಜವಾಗಿ ಕೋಡಿಮಠದ ಶ್ರೀಗಳ ಭವಿಷ್ಯವಾಣಿಯ ನಂತರ ಹುಟ್ಟಿಕೊಳ್ಳುತ್ತೆ. ಇನ್ನು ಶ್ರಾವಣ ಮಾಸದಲ್ಲಿ ಸಹಜವಾಗಿ ಭಕ್ತಿಗೆ ಪ್ರಾತಿನಿಧ್ಯತೆ ಇರ್ತದೆ. ಹಾಗಾಗಿ ಹೆಚ್ಚೆಚ್ಚು ಭಕ್ತಿ ಭಾವದಿಂದ ಪೂಜೆ ಪುನಸ್ಕಾರಗಳನ್ನು ಸಲ್ಲಿಸಬೇಕು, ಜೊತೆಗೆ ಮುಂಜಾಗ್ರತೆ ಕ್ರಮಗಳನ್ನು ವಹಿಸ್ಕೊಳ್ಬೇಕು ಅನ್ನೋದನ್ನು ಕೋಡಿಮಠದ ಶ್ರೀಗಳು ಇಲ್ಲಿ ಹೇಳ್ತಾರೆ. ಸಹಜವಾಗಿ ಈ ಮಾಸದಲ್ಲಿ ಅವಘಡಗಳು ಹೆಚ್ಚಾಗ್ತವೆ. ಜೊತೆಗೆ ಈ ಅವಘಡಗಳಿಂದ ರಾಜ್ಯದಲ್ಲಿ ಅತಿವೃಷ್ಟಿಯೂ ಕೂಡ ಆಗ್ಬೋದು, ಅನಾವೃಷ್ಟಿಯೂ ಕೂಡ ಆಗ್ಬೋದು. ಜೊತೆಗೆ ಹೆಣ್ಣು ಮಕ್ಕಳ ಪ್ರಾಬಲ್ಯ ಕೂಡ ಹೆಚ್ಚಾಗ್ತದೆ. ಕ್ರೋಧಿನಾಮ ಸಂವತ್ಸರದಲ್ಲಿ ಕ್ರೋಧ ಹೆಚ್ಚಾಗುತ್ತೆ. ಅದರಲ್ಲೂ ಕೂಡ ಜಲ, ಅಗ್ನಿ, ವಾಯು ಇದರ ಕಂಟಕವೇ ಹೆಚ್ಚಾಗುತ್ತೆ ಅನ್ನುವಂತಹ ಮತ್ತೊಂದು ಭಯಾನಕ ಸಂಗತಿಯನ್ನು ಕೂಡ ಬಿಚ್ಚಿಟ್ಟಿದ್ದಾರೆ. ಇದರ ಪರಿಣಾಮವಾಗಿ ಬೀದಿಯಲ್ಲಿ ಜನ ಜೀವವನ್ನು ಬಿಡಬೇಕಾದಂಥ ಪರಿಸ್ಥಿತಿ ಬರ್ತದೆ ಅನ್ನೋದನ್ನು ಕೋಡಿಮಠದ ಶ್ರೀಗಳು ಹೇಳುವಂಥದ್ದು. ಜೊತೆಗೆ ಸಹಜವಾಗಿ ಕೋಡಿಮಠದ ಶ್ರೀಗಳು ಹೇಳುವಂಥ ಭವಿಷ್ಯವಾಣಿ ಒಂದು ಜನರಲೈಸ್ಡ್ ಆಗಿ, ಮತ್ತೊಂದು ವೈದ್ಯಕೀಯವಾಗಿ, ಮತ್ತೊಂದು ಈ ಶಾಸ್ತ್ರೋಕ್ತವಾಗಿ ನುಡಿಯೋದು ಕಾರಣಕ್ಕೋಸ್ಕರ ಮತ್ತು ಅಪಾಯದ ಮುನ್ಸೂಚನೆಯನ್ನೇ ಹೆಚ್ಚು ಕೊಡೋದು. ಈಗ ಸಿಂಪಲ್ ಆಗಿ ಏನೋ ಒಂದು ಆಗುತ್ತೆ, ಒಳ್ಳೇದಾಗುತ್ತೆ ಅಂತ ಹೇಳಿದ್ರೆ ಜನರಿಗೆ ಅದ್ರ ಬಗ್ಗೆ ಇಂಟ್ರೆಸ್ಟ್ ಕೂಡ ಬರೋದಿಲ್ಲ, ಅದರ ಬಗ್ಗೆ ಹೆಚ್ಚು ಗಮನವನ್ನು ಕೂಡ ಕೊಡೋದಿಲ್ಲ. ಬಟ್ ಹಾಗಲ್ಲ, ಇಲ್ಲಿ ಒಂದು ಪರ್ಟಿಕ್ಯುಲರ್ ವಿಚಾರದ ಬಗ್ಗೆ ಸೂಕ್ಷ್ಮವಾಗಿ ಹೇಳೋದ್ರ ಮೂಲಕ ಕೋಡಿಮಠದ ಶ್ರೀಗಳು ಇಲ್ಲಿ ಉಲ್ಲೇಖವನ್ನು ಮಾಡೋದು ಮಾತ್ರವಲ್ಲದೆ ಒಂದು ಮುನ್ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಜನರ ಬಗ್ಗೆ ಅಥವಾ ಜನರು ಹೇಗೆ ಎಚ್ಚರಿಕೆಯಿಂದ ಇರಬೇಕು ಅನ್ನೋದ್ರ ಬಗ್ಗೆ ಕೂಡ ಮುನ್ಸೂಚನೆಯನ್ನು ಕೊಟ್ಟಿದ್ದಾರೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. ಒಟ್ಟಾರೆ ನಿಮ್ಗೇನು ಅನಿಸುತ್ತೆ ಸ್ನೇಹಿತರೆ, ಈ ಇಷ್ಟೂ ಘಟನೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಕೋಡಿಮಠದ ಶ್ರೀಗಳ ಈ ಭವಿಷ್ಯವಾಣಿ, ಜನರು ಬೀದಿಯಲ್ಲಿ ಬಿದ್ದು ಸಾಯ್ತಾರೆ ಅನ್ನುವಂತಹ ಭವಿಷ್ಯವಾಣಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.